2 ತಿಂಗಳು ಹಿರಿದೀವಿ.
ಹಚ್ಚಿಂದ 2 ತಿಂಗಳು
2 ತಿಂಗಳಿಗೆ ಹಿರಿದು ಈಗ ಒಂದು 20 ದಿವಸ ಆದ ನೋಡಿ ಕಂಟಿನ್ಯೂ ಹರಿಯಾಗೈತಿ. ಈಗ ಕನಿಷ್ಠ ಅಂದ್ರೆ ಒಂದು 50 ಬಾಕ್ಸ್ ಹರಿದೀವಿ ಈಗ.
50 ಬಾಕ್ಸ್
ಬಾಕ್ಸ್ ಹಿರಿದೀವಿ ಅಲ್ಲೇ ಒಂದು 20,000ಕ್ಕೆ ಆಗೈತಿ ಇದು ಬದ್ನಿ.
ಒಟ್ಟು
ಇದು 1 ಲಕ್ಷಕ್ಕೆ ಆಗುತ್ತೆ ನೋಡಿ ಬದ್ನಿ.
ಎಷ್ಟು 10,000 1 ಲಕ್ಷ?
10,000 1 ಲಕ್ಷಕ್ಕೆ ಫಿಕ್ಸ್.
ಒಂದು ಗಿಡಕ್ಕೆ ಒಂದು ಸಾಲಿಗೆ 10,000.
ಹ್ಞೂ, 1,000 ಆರಾಮ್ ತೆಗಿಬೋದು. ಏನೇನು ಹರಿಯೋದಾಗಲ್ಲ ಇದನ್ನು. ಆ ನಮೂನೆ ಬಿಡೋದು ನೋಡಿ ಇಲ್ಲಿ ಹೂವು ಹೆಂಗೈತೆ ನೋಡಿ ಇಲ್ಲಿ ಕಾಯಿ.
ಇದರಿಂದ ನಮ್ಮ ಖರ್ಚು
ಅವ್ರು ಇಲ್ಲೇ ಬಂದು ನಮಗೆ ಹರ್ದು ಕೊಡು ಅಂತಾರೆ.
ಫಿಕ್ಸ್ ರೇಟ ಏನೋ ಏನಾರು ಮಾಡ್ತಾರೆ?
ಇಲ್ಲ, ಮಾರ್ಕೆಟ್ ಹೆಂಗಿರುತ್ತೆ 50 ರೂಪಾಯಿ ಹೆಚ್ಚು ಕಡಿಮೆ ಕೊಡ್ತೀವಿ.
ಹಾಂ ಹಾಂ ಹಾಂ
ಈ ಟಮಾಟಿ 400 ಇರುತ್ತೆ, ಈಗ 250 300 ಆಗ್ಯದ.
ಹಾಂ
ಇವತ್ತೊಂದು 4 ಬಾಕ್ಸ್ ಒಬ್ಬ ಟಮಾಟಿ ಹೇಳಿಲ್ಲ, ಒಂದು 3 ಬಾಕ್ಸ್ ಬದಲಿ ಹೇಳಿದ, ಮತ್ತು 8 ಬಾಕ್ಸ್ ಹರಿದಲ್ಲಿ ಇಟ್ಬಿಟ್ರೆ ತೊಗೊಂಡು ಹೋಗ್ಬಿಡ್ತಾರೆ.
ಹಾಂ ಹಾಂ. ಓ, 3 ವೆರೈಟಿ ಟಮಾಟಿ, ಬದ್ನೆ, ಮೆಣಸಿನ್ಕಾಯಿ.
3 ವೆರೈಟಿ ಬಂದುಬಿಡ್ತಾರೆ. ಹೆಚ್ಚಿಗೆ ಆದಷ್ಟು ಮಾರ್ಕೆಟಿಗೆ ಮೆಣ್ಸಿನ್ಕಾಯಿ ಅದು.
ಹ್ಞೂ, ಅವರು ಬೇಕಾದ್ರೆ ಅವರು.
ಇವು ಇಲ್ಲೇ ನುರ್ತು ಬಿಡ್ತಾವೆ, ಇವು ಎಲ್ಲೇ ಹೋಗ್ಬಿಡ್ತಾವೆ, ಇಲ್ಲೇ ಸಾಲದಲ್ಲ.
ಹಾಂ, ಬದ್ನೆಕಾಯಿ ಟಮಾಟಿ ಇಲ್ಲೇ ಹೋಗ್ಬಿಡ್ತದೆ.
ಹೆಚ್ಚು ಕಡಿಮೆ ಅಂದ್ರೆ ಅರುಂಡಿರೋದಾರ ಅವರು ವ್ಯಾಪಾರಸ್ಥರು ಫೋನ್ ಮಾಡಿರ್ತಾರೆ, ಕಳ್ಸಂತಂದು ಬೈಕ್ ಮೇಲೆ ಹೋಗಿ ಅವ್ರಿಗೆ 4-6 ಬಾಕ್ಸ್ ಕೊಟ್ಟು ಬಂದುಬಿಡ್ತೀವಿ.
4-6 ಬಾಕ್ಸ್.
4-6 ಬಾಕ್ಸ್ ಅವ್ರಿಗೆ ಇದು ಈ ಸದ್ಯ ಈಗ 400 ರೂಪಾಯಿ ನೋಡೋದು, 400 ರೂಪಾಯಿ.
ಇದು ಹೆಂಗೆ ಬಾಕ್ಸ್ ಹೋಗುತ್ತೆ ನಿಮಗೆ? 400 ರೂಪಾಯಿ. ಹ್ಞೂ ಹ್ಞೂ ಹಾಂ.
ಇವು 10 ಸಾಲ ಅದಾವೆ, 10 ಸಾಲಿಗೆ 20 ಬಾಕ್ಸ್ ಹಾಕವು. ಒಂದು ಮರದ 8,000 ಐತಿ, ವಾರ 8,000 ಬೇಕಾದ್ರೆ ಹರಿ ನೀನು.
10.
ಇವತ್ತು ಹರಿ, ಮತ್ತೆ ನಾಳೆ ಬಾ ಮತ್ತೆ ಸಿಗ್ತಾವೆ, ಮತ್ತೆ ನಾಳೆ ಬಾ ಮತ್ತೆ ಸಿಗ್ತಾವೆ.
ಏನು ವಿಶೇಷ?
ಅಂದ್ರೆ ಇದು F1 variety, ಇದು ಹೈಬ್ರಿಡ್ ಏನೈತಲ್ಲ ಅದು ನೋಡಿ, ಇದು ಎಷ್ಟು ಎಷ್ಟು ಮೊಗ್ಗೈತಿ ಇದು ಈಗ, ಇವಷ್ಟು ಮೊಗ್ಗೈತಿ, ಎಷ್ಟು ಮೊಗ್ಗೈತಿ, ಇವಷ್ಟು ಬಿಟ್ಟರೆ ಇಷ್ಟು ಆಕವು ಸಾಕು.
ಮಗ್ಗ
ಒಂದು ಗಿಡಕ್ಕೆ 1 kg ಆಗಿಬಿಡ್ತಾವೆ.
ಅಂದ್ರೆ ಕಾಯಿ, ಅವು ಕಾಯಿ ಕನ್ವರ್ಟ್.
ಇದು ತಡನೇ ಇಲ್ಲ. ಇದು ಹೆಂಗಂದ್ರೆ ಫಾಸ್ಟ್, ಇದು ಬೆಳವಣಿಗೆ ಫಾಸ್ಟ್ ಇರ್ತದೆ.
ಹ್ಞೂ,
ಈಗ ಈಗ ಎಷ್ಟೈತೆ ನೋಡಿ, ಇದು ಇಟ್ಟೈತಲ್ಲ ಈ ಕಾಯಿ ಐತೆ ನೋಡು, ಮುಂದೆ ವಾರ ಅಲ್ಲೇ ಈ ಸೈಜ್ ಆಗಿರ್ತದೆ, ಬಡ ಹರಿಲಿಲ್ಲ ನೋಡು ಅಂತತಿ ಅದು.
ಈ ಕಾಯಿ ಒಂದೊಂದು. ಹ್ಞೂ ಹ್ಞೂ. ಓ, ಹ್ಞೂ ಹ್ಞೂ.
ಬೇರೆದ್ರಾಗ ಇವು ಸುಳ್ಳ ಮೇಕೆ ಒಳಗೆ ಖರ್ಚು ಏನು ಆದಾಯ ಬರಲ್ಲ. ಇದು ನೋಡು 50,000 ಬರ್ತಂತ ತಿಳಿಯೋದು, ಒಂದು 20,000 ಹೋಗಿರ್ತೈತಿಲ್ಲ ಅದು.
ಈ ಬದ್ನೆ. ಹಾಂ
25,000ಕ್ಕೆ 4 ತಿಂಗಳು ಪಿಚ್ಚೆ ಆಡ್ಬೇಕು. ಹಾಂ, ಒಂದು ವಾರದ ಹೊರದ್ರೆ 25,000 ಐತಿ. ಬಣ್ಣ ಕೊಟ್ಟಂತ ಐತಿಲ್ಲ, ಬಣ್ಣ ಕೊಟ್ಟಂತ ಇಲ್ಲ ಕಾಯಿ ಗೊಂಚ ಗೊಂಚಲ ಬಿಡ್ತೈತಿ ಅದು, ಗೊಂಚ ಗೊಂಚಲ ಬಿಡ್ತೈತೆ, ಗೊಂಚ ಗೊಂಚಲ ಬಿಡ್ತೈತೆ, ಸಿಕ್ಕಾಪಟ್ಟೆ ಬಿಡ್ತೈತೆ.
ಹಾಂ ಹಾಂ. ಗೊಂಚು ಗೊಂಚು. ಇದೇ ನಾಯಿ ಬದ್ನೆ ಅಂತಾರೆ ಏನ್ರಿ ಮತ್ತೆ?
ಅಲ್ಲ ಅಲ್ಲ, ನಾಯಿ ಬದ್ನೆ ಅಂದ್ರೆ ಸಣ್ಣ ಸೈಜ್ ಇರ್ತದೆ ಅದು, ನಮ್ಮಲ್ಲಿ ತಿನ್ನೋದು ಕಡಿಮೆ.
ನಾಯಿ ಬದ್ನೆ ಅಲ್ಲ. ಹಾಂ
ಅದನ್ನು ಇದನ್ನು ಭಾಳ ನಮ್ಮಲ್ಲಿ ಬೇಡಿಕೆ ಇರೋದು.
ಹಾಂ ಹಾಂ
ಮಾರ್ಕೆಟ್ಗೆ ಒಂದೇ ರೇಟ್ ಆಗುತ್ತೆ ಇದು ಬದ್ನಿ ಒಳಗೆ.
ಹಾಂ ಹಾಂ.
ಬೇರೆ ಇದಕ್ಕಿಂತ ಒಂದು ಬಾಕ್ಸಿನ 100 ಕಡಿಮೆ ಆಗುತ್ತೆ, ಇದು 100 ರೂಪಾಯಿ ಜಾಸ್ತಿ ಆಗುತ್ತೆ ಇದು.
100 ರೂಪಾಯಿ ಜಾಸ್ತಿ. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕಿನ ಬೆಟಗೇರಿ ಗ್ರಾಮದ ನಮ್ಮ ಬೀಗರು ಅಲ್ಲಲ್ಲೇ ಇದೀವಿ. ಬದನೆ ಆಗಿರ್ಬೋದು, ಆ ಕಡೆ ನೀವು ನೋಡ್ತಾ ಇರ್ಬೋದು, ಟಮಾಟೊ ಆಗಿರ್ಬೋದು, ಇದೇ ಥರನೂ ಅವ್ರು ಬೆಳೆ. ಅದಕ್ಕಿಂತ ಮುಂಚೆ ಅವರು ನಮ್ಮೂರಲ್ಲಿ ಏನಾದರೂ ರೇಷ್ಮೆ ಬೆಳೆದಾರ ಅಂದ್ರೆ ಅವ್ರು ಇವರೇ ಮೊದಲಿಗರು.
ನಮ್ಮ ಹೆಸರು ನಾರಾಯಣಪ್ಪ ರೀ, ನಮ್ಮ ಹೆಸರು ಮತ್ತೂರು ಅಂತಂದು. ನಾವು ಖುದ್ದು ಬೆಟಗೇರಿಯರ. ನಮ್ಮ ಜಮೀನಲ್ಲಿ ಬೆಟಗೇರಿ ಇರೋದ, ಊರ್ಲಿಂದ 4 ಕಿಲೋಮೀಟ್ರ್ ದೂರ ಐತಿ ನಮ್ಮ ಜಮೀನು. ರೋಡಿಗೆ ಹೊಲ ಐತಿ.
ನಾವು ಬೇರೆ ಬೇಸಾಯನೂ ಮಾಡ್ತೀವಿ, ಮೆಕ್ಕೆಜೋಳ ಹಾಕ್ತೀವಿ, ಎಲ್ಲ ಹಾಕ್ತೀವಿ. ಅದ್ರ ಜೊತೆಗೆ ವರ್ಷಕ್ಕೆ ಪ್ರತಿ ವರ್ಷ 1 ಎಕರೆ ನಾವು ಮನೆ ಖರ್ಚಿಗೆ ಆಗಲೇ ನಾವು ಒಂದು ಪ್ರಾಕ್ಟಿಕಲ್ಲಾಗಿ ಇದನ್ನೊಂದು ಬೆಳೆ ಬೆಳೆದ ಒಂದು ಹವ್ಯಾಸಲಿಂದನ ನಾವು ಒಂದು ಕಾಯಿಪಲ್ಯ ಬೆಳ್ಕೊಂಡು ಸಂತೆ ಮಾರೋದು ಒಂದು ನಮ್ಮದು ಹವ್ಯಾಸ. ನಮ್ಮ ಹಿರಿಯರು ಹಿಂದೆ ಹಿರಿಯರ್ಲಿಂದನ ಇದನ್ನು ಮಾಡ್ಕೊಂತ ಬಂದಾರೆ. ನಾವು ಕಸು ಬಿಡ್ಬಾರ್ದು ಅಂತಂದು ಸಂತೆ ಒಳಗೆ ಹೋಗಿ ಕುಂತು ಮಾರಿದ್ರೆ ನಮಗೆ ಸ್ವಲ್ಪ ಸಮಾಧಾನ, 4-8 ರೂಪಾಯಿ ದುಡ್ಡು ಬರುತ್ತೆ, ಆ ಖರ್ಚಿನಿಂದ ನಮ್ಮ ಮನೆ ನಡೀತೈತೆ. ಹೀಗಾಗಿ ನಾವು ಯಾವತ್ತಾದ್ರೂ ಇದನ್ನು ಒಂದು ಪ್ರತಿ ವರ್ಷ 1 ಎಕರೆ, ಅದು 1 ಎಕರೆದೊಳಗೆ ಟಮಾಟಿ, ಬದ್ನಿ, ಮೆಣ್ಸಿನ ಗಿಡ ಹಿಂಗೆಲ್ಲ ಹಲವಾರೆಲ್ಲ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ನಾವು. ಚಲೋ ಆದಾಯ ಐತೆ.
ನಿಮ್ದು
ನಮ್ದು ಮೆಣ್ಸಿನ್ಕಾಯಿ ಒಂದನೇದು, ಎರಡನೇದು ಬದ್ನಿಕಾಯಿ.
ಎರಡನೇದು ಬದ್ನಿಕಾಯಿ ರೀ.
ಆ ಟಮಾಟೆನ
ಈ ಬದ್ನಿ ತಳಿ ಯಾವ್ದು ರೀ? ಬದ್ನಿ ತಳಿ ಯಾವ್ದು ರೀ?
ರಾಶಿ ಕಂಪ್ನಿ ಧ್ರುವ, ರಾಶಿ ಇದ್ರೊಳಗೆ ಧ್ರುವ.
ಹಾಂ,
ಯಾವಾಗೂ ಇದ್ರ ಹೋಗ್ಬಿಟ್ಟು ಬದಲಿ ಹಾಕಲ್ಲ ನಾವು. ಇದು ರುಚಿನೂ ಇರ್ತತೆ, ಕಲರ್ ಇರ್ತತೆ, ಆಮೇಲೆ ಅದ್ರದ್ದು ಅಡಿಗೆ ಭಾಳ ಟೇಸ್ಟ್ ಇರ್ತತೆ, ಅದು ರುಚಿಕಟ್ಟಾಗಿರ್ತದೆ. ಇದು ಅಲ್ಲೇ ಒಂದು 7-8 ವರ್ಷದಿಂದನೇ ಇದೇ ಕಂಪ್ನಿದ ನಾನು ಬದನೆ ಹಾಕೋದು, ಬದಲಿ ಹಾಕೋದಲ್ಲ, ಇದೇ ಬದನೆ.
ಇದೇ ಬದ್ನಿ ರೀ.
ನೋಡಿ ಇಲ್ಲಿ ಕಾಯಿ ನೋಡಿ ಎಷ್ಟು ಕಲರ್ ಐತೆ, ಹೆಂಗೈತೆ ನೋಡಿ ಇಲ್ಲಿ. ಬಣ್ಣ ಕೊಟ್ಟಂತ ಐತಿಲ್ಲ, ಬಣ್ಣ ಕೊಟ್ಟಂತ ಇಲ್ಲಿ ಕಾಯಿ ಗೊಂಚು ಗೊಂಚಲ ಬಿಡ್ತೈತೆ, ಅದು ಗೊಂಚು ಗೊಂಚಲ ಬಿಡ್ತೈತೆ, ಗೊಂಚು ಗೊಂಚಲ ಬಿಡ್ತೈತೆ, ಸಿಕ್ಕಾಪಟ್ಟೆ ಬಿಡ್ತೈತೆ.
ಹಾಂ ಹಾಂ, ಗೊಂಚು ಗೊಂಚು. ಇದೇ ನಾಯಿ ಬದ್ನಿ ಅಂತಾರೆ ಏನ್ರಿ? ಮತ್ತೆ ನಾಯಿ ಬದ್ನಿ ಅಲ್ಲ.
ಅಲ್ಲ ಅಲ್ಲ, ನಾಯಿ ಬದನೆ ಅಂದ್ರೆ ಸಣ್ಣ ಸೈಜ್ ಇರ್ತದೆ ಅದು, ನಮ್ಮಲ್ಲಿ ತಿನ್ನೋದು ಕಡಿಮೆ.
ಹಾಂ
ಅದನ್ನು ಇದನ್ನು ಭಾಳ ನಮ್ಮಲ್ಲಿ ಬೇಡಿಕೆ ಇರೋದು.
ಹಾಂ ಹಾಂ
ಮಾರ್ಕೆಟ್ಗೆ ಒಂದೇ ರೇಟ್ ಆಗುತ್ತೆ ಇದು ಬದ್ನಿ ಒಳಗೆ.
ಹಾಂ ಹಾಂ,
ಬೇರೆ ಇದಕ್ಕಿಂತ ಒಂದು ಬಾಕ್ಸಿನ 100 ಕಡಿಮೆ ಆಗುತ್ತೆ, ಇದು 100 ರೂಪಾಯಿ ಜಾಸ್ತಿ ಆಗುತ್ತೆ, ಇದು ಜಾಸ್ತಿ ಆಗಿರ್ತದೆ ರೇಟು.
100 ರೂಪಾಯಿ ಜಾಸ್ತಿ ಆಗುತ್ತೆ.
ಕ್ವಾಲಿಟಿ ಐತಿ, ಆಮೇಲೆ ಟೇಸ್ಟ್ ಬರ್ತದೆ ಉಣ್ಣಾಕ ಅಂತ ಬದನೆ ಇದು.
ಹ್ಞೂ ಹ್ಞೂ. ಇದು ಏನು ರೋಗ ಬರುತ್ತೆ ರೀ ಬಂದ್ರೆ?
ಇದಕ್ಕೆ ರೋಗ ಒಂದು ದೊಡ್ಡ ರೋಗ ಅಂದ್ರೆ ಹುಳ, ಕಾಯಿ ಕೊರಕ.
ಕಾಯ್ಕೊಂಡು.
ಕಾಯಿ ಕೊರಕ ಬಿಟ್ಟ ಮೇಲೆ ಸತ್ತು ಇತ್ತಂದ್ರೆ ಹೊಲ ಹೆಚ್ಚು ಕಡಿಮೆ ಯಾವ ರೋಗ ಬರೋಲ್ಲ, ಏನು ಬರೋಲ್ಲ.
ಹಾಂ, ಸತ್ತು ಬಿದ್ರೆ ಏನೇನೋ ಬರಲ್ಲ ರೀ.
ಕಾಯಿ ಕೊರಕ ಒಂದು ಬರೋದು ಸಾಮಾನ್ಯ ಅದು, ಯಾಕಂದ್ರೆ ಸಿಹಿ ಸಿಹಿ ಐತಿ ಇದು ಕಾಯಿ. ಕಾಯಿ ಕೊರಕ ಬಂದೇ ಇತ್ತಿರ್ತೈತೆ ಅದು,
ಆಮೇಲೆ ಇವು ಈಗ ನೋಡೋಕೆ ಭಾಳ ಸಾಲಿನ ಸಾಲು ಅಂತರ ಭಾಳ ಕಡಿಮೆ ಇಟ್ಕೊಂಬ.
ಹತ್ತಿರ ಆಗ್ಬಿಟ್ಟೈತಿ ಇದು. ನಾವು 4 ಅಡಿ ಇಡ್ಬೇಕಾಗಿತ್ತು ಅವು, ಮತ್ತು ಬಡಿಗಳವ ಅದು ಒಂದು ಕುಂಟಿ ತಂದ್ರೆ ಮೂರಿಗೆ ಅದು 3 ಫೀಟಿಂದ ಏಕೆ ಹಿಂಗೆ ಹೊಡೆದ್ಬಿಟ್ಟು ಕರೆಕ್ಟ್ ಅಂದ್ರೆ ಅದು 4-2 ಸೈಜ್ ಆಗ್ಬೇಕದು.
ಹಾಂ ಹಾಂ ಹಾಂ, ಒಂದು ಎಕರೆ ಹೊಡಿತಾರ, ಒಂದೆರಡು ಹೊಡ್ಕೊಂಡು ಹೋಗ್ಬಿಡ್ತಾರೆ, ಒಂದೇ ಸೈಜಲ್ಲೇ.
ಮತ್ತು ಏನು ಮಾಡ್ಬೇಕು, ಅದು ನಮ್ಮ ಸೈಜ್ ನಮ್ಮ ಮನೆ ಆದ್ರೆ ಏನು ಹಾಕಿದ್ದಿಲ್ಲ.
ಹಾಂ
ಈಗ ಅವರು ಒಂದು ಒಂದು ಸಾಮಾನು ತರ್ತಾರಂದ್ರೆ ಅಂತ ಹೊಡೆದ್ಬಿಟ್ಟು 4-2 ಸೈಜ್ ಆಗ್ಬೇಕು ಬಂದಿನಿ.
ಹಾಂ ಹಾಂ.
4 ಫೂಟ್ ಅಡ್ಲ, ಇನ್ನೂ 4-5 ಫೂಟ್ ಆದ್ರೂ ನಡೀತೈತೆ.
ಇವು ಎಷ್ಟು ಸಸಿ ಅದು?
ಎರಡು ಅದ ನೋಡಿ, 2000 ಅದಾವ.
2000.
ಬರೀ 50 ಪೈಸೆಗೆ ಒಂದು ಇವು, 1 ರೂಪಾಯಿ, ಇವು 50 ಪೈಸೆ
ನಾವು ಸಸಿ ಹಾಕಿ ಮಾಡಿದ್ರೆ ಏನಾಗುತ್ತೆ?
ಆಗುತ್ತೆ. ನಮ್ಮ ಅಂದ್ರೆ ಅಲ್ಲಿ ಏನೈತಲ್ಲ, ಟ್ರೇ ತರ್ಬೇಕಾ, ಕೋಕೋ ಪಿಟ್ ತರಬೇಕು. ಆಮೇಲೆ ಅದು ಕಂಪ್ನಿ ಬೀಜ ಮಾರ್ಕೆಟ್ನಾಗ ಸಿಕ್ಕೇ ಸಿಗ್ತೈತೆ ಅದು, ದೊಡ್ಡ ಡೀಲರ್ ಹತ್ರ ಎಲ್ಲವೂ ಸಿಗ್ತವೆ. ರಾಶಿ ಕಂಪ್ನಿ ಬದ್ನಿ ಸಿಗುತ್ತೆ, ಅದು ಮೆಣ್ಸಿನ್ಕಾಯ್ದು ಹೊಸ ಜಾತಿದು ನಮ್ಮಲ್ಲೇ ಬಂದತ್ತಿಲ್ಲ ಗೊತ್ತಿಲ್ಲ. ಆದ್ರೆ ಅದನ್ನ ಇವತ್ತು ಹೋಗಿ ಅದನ್ನ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿಗೆ ಅದನ್ನ ನರ್ಸರಿ ಅದನ್ನ ಕಾಂಟ್ಯಾಕ್ಟ್ ಮಾಡಿ ಅದ್ರ ನಂಬರು ಅದ್ರ ಪತ್ತ ತೊಗೊಂಡು ಇನ್ನೊಂದು 15 ದಿವ್ಸಕ್ಕೆ ಒಂದು ಎಕರೆಗೆ ಆಗಷ್ಟು ಅಗಿ ಹಾಕ್ಸಂತಂದು ಆರ್ಡ್ರ್ ಒಂದು ಈ ಮೆಕ್ಕೆಜೋಳ ಬಂದ್ಗಟ್ಲೆ ಇನ್ನೊಂದು ಎಕರೆ ಮಾಡ್ಬೇಕು ಅನ್ನೋದು.
ಮತ್ತೊಂದು. ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಸರ್ ಸಕ್ಸಸ್ ಆಗ್ತಾರೆ.
ಹಾಂ, ಇದು ಸಕ್ಸಸ್ ಆಗೈತಲ್ಲ, ಅದಕ್ಕೆ ಅದನ್ನು ಕಂಟಿನ್ಯೂ ಮಾಡ್ಬೇಕಂತ.
ಹಾಂ ಹಾಂ ಹಾಂ
ಕಂಟಿನ್ಯೂ ಕಾಯಿಪಲ್ಲೆ ನಾನು ನೆಕ್ಸ್ಟ್ ಇಯರ್ಲಿಂದ ಇದು 1 ಎಕರೆ ಐತಲ್ಲ, ನೆಕ್ಸ್ಟ್ ಇಯರ್ಲಿಂದ 2 ಎಕರೆ ಮಾಡ್ತೇನೆ ಕಾಯಿಪಲ್ಲೆ.
2 ಎಕರೆ, 1 ಎಕರೆ ಪ್ರಮೋಷನ್ ಮಾಡ್ಕೊಂಡು.
2 ಎಕರೆ ಮಾಡಿ ಮಾರ್ಕೆಟಿಗೆ ಕಳ್ಸೋಂತಾಗ ಒಂದು ವಾಹನ ಮಾಡಿ ಮೊಮ್ಮಗ ನಾವು ಡ್ರೈವಿಂಗ್ ಕಲಿಸಿ ಮಾರ್ಕೆಟಿಗೆ ಕಳ್ಸೋರು ಮಾಡ್ಬೇಕಿನ್ನು.
ಹಾಂ ಹಾಂ
ಯಾಕಂದ್ರೆ ಒಂದು 2 ಎಕರೆ ಆಗಿಬಿಟ್ರೆ ಯಾಕಾರ ಉಳ್ಕಿದ್ದು ನಾವು ಬೇಸಾಯ ಮಾಡು ಬಿಡು ಬೇಡ ಬೇಡ ನಮಗೆ. ಅದು 2 ಎಕರೆ ಸಾಕು, ಇನ್ನೂ 6 ಎಕರೆ ಆಗಿರಲ್ದಕ್ಕೆ ಬಿಸಿಲು ತಿನ್ಸೋದು, ಮತ್ತು ಅದಕ್ಕೆ 2 ಎಕರೆ ಹಿಂಗೆ ಮಾಡ್ಬೇಕಂತ ತಲೆ ಕೆಟ್ಬಿಡುತ್ತಂದು.
ಹಾಂ ಹಾಂ
ಬೇರೆದ್ರಾಗ ಇವು ಸುಳ್ಳ ಮೇಕೆ ಒಳಗೆ ಖರ್ಚು ಏನು ಆದಾಯ ಬರಲ್ಲ. ಇಲ್ಲಿ ನೋಡು 50,000 ಬರ್ತಂತ ತಿಳಿಯೋದು, ಒಂದು 20,000 ಹೋಗಿರ್ತೈತಿಲ್ಲ ಅದು.
ಈ ಬದ್ನಿ ಹಾಂ
25,000 4 ತಿಂಗಳು ಪಿಚ್ಚಾಡ್ಬೇಕು. ಹಾಂ, ಒಂದು ವಾರದ ಹೊರದ್ರೆ 25,000 ಐತಿ.
ಏನು ಬದ್ನಿಕಾಯಿ ಸಣ್ಣ ಸತಿ ಹಾಕಿರ?
ಇಲ್ಲ, ಎಲ್ಲ ಸಂತಿ ಮಾರ್ತೀವಿ ನಾವು. ಆಮೇಲೆ ಅವರು ಇಲ್ಲೇ ಹಲವಾರು ಮಂದಿ ಅವ್ರು ನನಗೆ ಪರಿಚಯಿಸ್ತಿರ್ತಾರೆ, ಚಿಲ್ಲರೆ ವ್ಯಾಪಾರ ಮಾಡೋರು, ಸಂತೆ ಸಂತೆ ಹೋಗೋರು.
ಹಾಂ
ಅವ್ರು ಇಲ್ಲೇ ಬಂದು ನಮಗೆ ಸರ್ ಕೊಡು ಅಂತಾರೆ.
ಫಿಕ್ಸ್ ರೇಟ ಏನು ಏನಾರು ಮಾಡ್ತಾರೆ?
ಇಲ್ಲ, ಮಾರ್ಕೆಟ್ ಹೆಂಗಿರುತ್ತೆ 50 ರೂಪಾಯಿ ಹೆಚ್ಚು ಕಡಿಮೆ ಕೊಡ್ತೀವಿ.
ಹಾಂ ಹಾಂ ಹಾಂ
ಈ ಟಮಾಟಿ 400 ಇರುತ್ತೆ, ಈಗ 250 300 ಆಗ್ಯದ.
ಹಾಂ
ಇವತ್ತೊಂದು 4 ಬಾಕ್ಸ್ ಒಬ್ಬ ಟಮಾಟಿ ಹೇಳಿದ, ಒಂದು 3 ಬಾಕ್ಸ್ ಬದಲಿ ಹೇಳಿದ, ಮತ್ತು 8 ಬಾಕ್ಸ್ ಹರಿದಲ್ಲಿ ಇಟ್ಬಿಟ್ರೆ ತೊಗೊಂಡು ಹೋಗ್ಬಿಡ್ತಾರೆ.
ಹಾಂ ಹಾಂ ಓ, 3 ವೆರೈಟಿ ಟಮಾಟಿ, ಬದ್ನೆ, ಮೆಣಸಿನ್ಕಾಯಿ.
3 ವೆರೈಟಿ ಬಂದುಬಿಡ್ತಾರೆ. ಹೆಚ್ಚಿಗೆ ಆದಷ್ಟು ಮಾರ್ಕೆಟಿಗೆ ಮೆಣ್ಸಿನ್ಕಾಯಿ ಅದು.
ಹ್ಞೂ ಅವರು ಬೇಕಾದ್ರೆ ಅವರು.
ಇವು ಇಲ್ಲೇ ನುರ್ತು ಬಿಡ್ತಾವೆ, ಇವು ಎಲ್ಲೇ ಹೋಗಿಬಿಡ್ತಾವೆ, ಇಲ್ಲೇ ಸಾಲದಲ್ಲ.
ಹಾಂ, ಬದ್ನೆಕಾಯಿ ಟಮಾಟಿ ಇಲ್ಲೇ ಹೋಗ್ಬಿಡ್ತದೆ.
ಹೆಚ್ಚು ಕಡಿಮೆ ಅಂದ್ರೆ ಅರುಂಡೇರು ಅದಾರ, ಅವರು ವ್ಯಾಪಾರಸ್ಥರು ಫೋನ್ ಮಾಡಿರ್ತಾರೆ, ಕಳ್ಸಂತಂದು ಬೈಕ್ ಮೇಲೆ ಹೋಗಿ ಅವ್ರಿಗೆ 4-6 ಬಾಕ್ಸ್ ಕೊಟ್ಟು ಬಂದ್ಬಿಡ್ತೀವಿ.
4-6 ಬಾಕ್ಸ್.
4-6 ಬಾಕ್ಸ್ ಅವ್ರಿಗೆ ಇದು ಈ ಸದ್ಯ ಈಗ 400 ರೂಪಾಯಿ ನೋಡೋದು, 400 ರೂಪಾಯಿ.
ಇದು ಹೆಂಗೆ ಬಾಕ್ಸ್ ಆಗುತ್ತೆ ನಿಮಗೆ? 400 ರೂಪಾಯಿ. ಹ್ಞೂ ಹ್ಞೂ ಹಾಂ
ಇವು 10 ಸಾಲ ಅದಾವೆ, 10 ಸಾಲಿಗೆ 20 ಬಾಕ್ಸ್ ಹಾಕು. ಒಂದು ಮರದ 8,000 ಐತಿ, ವಾರ 8,000 ಬೇಕಾದ್ರೆ ಹರಿ ನೀನು.
10.
ಇವತ್ತು ಹರಿ, ಮತ್ತೆ ನಾಳೆ ಬಾ ಮತ್ತೆ ಸಿಗ್ತಾವೆ, ಮತ್ತೆ ನಾಳೆ ಬಾ ಮತ್ತೆ ಸಿಗ್ತಾವೆ.
ಏನು ವಿಶೇಷ?
ಅಂದ್ರೆ ಇದು F1 variety, ಇದು ಹೈಬ್ರಿಡ್ ಏನೈತಲ್ಲ ಅದು ನೋಡಿ, ಇದು ಎಷ್ಟು ಎಷ್ಟು ಮೊಗ್ಗು ಐತಿ ಇದು. ಈಗ ಇವಷ್ಟು ಮೊಗ್ಗೈತಿ, ಎಷ್ಟು ಮೊಗ್ಗೈತಿ, ಇವಷ್ಟು ಬಿಟ್ಟರೆ ಇಷ್ಟಾಗತ್ತು ಸಾಕು, ಒಂದು ಗಿಡಕ್ಕೆ 1 kg ಆಗಿಬಿಡ್ತಾವೆ.
ಮಗ್ಗ ಜಗ್ಗಿ ಅಂದ್ರೆ ಕಾಯಿ, ಅವು ಕಾಯಿ ಕನ್ವರ್ಟ್.
ಇದು ತಡನೇ ಇಲ್ಲ. ಇದು ಹೆಂಗಂದ್ರೆ ಫಾಸ್ಟ್, ಇದು ಬೆಳವಣಿಗೆ ಫಾಸ್ಟ್ ಇರ್ತದೆ.
ಹ್ಞೂ
ಈಗ ಈಗ ಎಷ್ಟೈತೆ ನೋಡಿ, ಇದು ಇಟ್ಟೈತಲ್ಲ, ಈ ಕಾಯಿ ಐತೆ ನೋಡು, ಮುಂದ್ವಾರ ಅಲ್ಲೇ ಈ ಸೈಜ್ ಆಗಿರ್ತದೆ, ಬಡ ಹರಿಲಿಲ್ಲ ನೋಡು ಅಂತತಿ ಅದು.
ಈ ಕಾಯಿ ಒಂದೊಂದು. ಹ್ಞೂ ಹ್ಞೂ ಓ
ಈ ಸೈಜ್ ಆಗಿರ್ತದೆ, ಮುಂದ್ವಾರ ಈ ಸೈಜ್ ಆಗಿರ್ತದೆ. ಭಾರಿ ಫಾಸ್ಟ್ ಇದು ಬೆಳವಣಿಗೆ ಬದನೆ. ಎಲ್ಲದ್ರಾಗೂ ಕಾಯಿಪಲ್ಯದಾಗ ಫಾಸ್ಟ್ ಬೆಳವಣಿಗೆ ಅಂದ್ರೆ ಬದನೆ.
ಬದನೆ ಇದು ಎಷ್ಟು ಹೈಟ್ ಬರುತ್ತೆ ರೀ?
ಬದನೆ. ಹಾಂ,
ಇನ್ನು ಎಷ್ಟು ಹತ್ರ ಹೋಗ್ಬೋದು ಇದು?
ಹತ್ರ ಇದು ಸಾಲಿಂದ ಸಾಲಿಗೆ ಹತ್ತಿರೋದ್ರಾಗ ಇನ್ನೂ ಹೋಗ್ಬೋದು, ಎದೆ ಮಟ್ಟ ಹೋಗ್ಬೋದು ಇದು.
ಇಲ್ಲಿ ನಿಮ್ಮ ಅಷ್ಟು ಹತ್ರ ಬಂದು ಬಿಡುತ್ತೆ ಏನೋ.
ಆಗ್ಬೋದು, ಕನಿಷ್ಠ ಆಗ್ಬೋದು ಅನ್ನಿಸ್ತದೆ ನನಗೆ. ಯಾಕಂದರೆ ಇದು ಇನ್ನೂ 2.5 ತಿಂಗಳದ್ದು, ಇದು ಟೈಮಿಗಿಲ್ಲ.
ಹಾಂ ಹಾಂ ಇನ್ನು 2.5 ತಿಂಗಳು ಬರ್ಯಾರ.
2.5 ತಿಂಗಳು ಬೆಳೆ ಇದು, ಬರೀ 2.5 ತಿಂಗಳು ಇದು.
ಹಚ್ಚಿ ದಿವ್ಸಕ್ಕೆ ಎಷ್ಟು ಬರ್ತದೆ ಇದು ಹೂವು ಕಾಯಿ?
ಹಚ್ಚಿ ಈಗ 2 ತಿಂಗಳು ಸ್ಟಾರ್ಟ್, 2 ತಿಂಗಳು ಹರಿದು ಬಿಟ್ಟಿವಿ ನಾವಲ್ಲೇ.
2 ತಿಂಗಳು
ಹಚ್ಚಿಂದ 2 ತಿಂಗಳು ಹರಿದೀವಿ, 2 ತಿಂಗಳಿಗೆ ಎದಿ ಹಿರಿದು ಈಗ ಒಂದು 20 ದಿವಸ ಆದ ನೋಡಿ ಕಂಟಿನ್ಯೂ ಹರಿಯಾಗೈತಿ.
ಹಚ್ಚಿಂದ 2 ತಿಂಗಳು
ಈಗ ಕನಿಷ್ಠ ಅಂದ್ರೆ ಒಂದು 50 ಬಾಕ್ಸ್ ಹರಿದೀವಿ ಈಗ.
50 ಬಾಕ್ಸ್
ಬಾಕ್ಸ್ ಹರಿದೀವಿ ಅಲ್ಲೇ ಒಂದು 20,000ಕ್ಕೆ ಆಗೈತಿ ಇದು ಬದ್ನಿ.
ಒಟ್ಟು.
ಇದು 1 ಲಕ್ಷಕ್ಕೆ ಆಗುತ್ತೆ ನೋಡಿ ಬದ್ನಿ.
ಎಷ್ಟು 10,000 1 ಲಕ್ಷ
10,000 1 ಲಕ್ಷಕ್ಕೆ ಫಿಕ್ಸ್.
ಒಂದು ಗಿಡಕ್ಕೆ ಒಂದು ಸಾಲಿಗೆ 10,000.
1,000 ಆರಾಮ ತೆಗಿಬೋದು. ಏನೇನು ಹರಿಯೋದಾಗಲ್ಲ ಇದನ್ನು. ಆ ನಮೂನೆ ಬಿಡೋದು ನೋಡಿ. ಇಲ್ಲಿ ಹೂವು ಹೆಂಗೈತೆ ನೋಡಿ, ಇಲ್ಲಿ ಕಾಯಿ.
ಇದರಿಂದ ನಮ್ಮ ಖರ್ಚು ಅದು.
ಗೊಬ್ಬರ ಐತಿ, ನೀರು ಐತಿ, ಕಳೆ ಐತಿ.
ಇದ್ರ ಅದು ಇದಕ್ಕೇನು ಇದ್ರಾಗ ನೆಳ ಹಾಕ್ರೆ ಕಳೆ ಬರೋಲ್ಲ, ಮುಗೀತಿನ್ನು ಫಿನಿಶ್ ಇದು.
ಹ್ಞೂ
ಮೊನ್ನೆ ಅದ್ರ ಜೊತೆಗೆ ಇದು ಗೊಬ್ಬರ ಹಾಕ್ಬಿಟ್ಟಿನ ಸಾಕು.
ಹ್ಞೂ
ಎಕ್ರೆಗೆ ಒಂದು ಚೀಲ ದೀಡ್ ಚೀಲ ಕಾಂಪ್ಲೆಕ್ಸ್ ಆಗಿಬಿಟ್ರೆ ಮುಗಿದು ಹೋತು. ಹೆಚ್ಚಿಂದ ಏನೈತೆ ಹಾಕೋದು ಅದ್ರಾಗ?
ಒಟ್ಟು ಕಾಂಪ್ಲೆಕ್ಸ್ ಇರ್ಬೇಕು.
ಹಾಂ, ಕಾಂಪ್ಲೆಕ್ಸ್ ಪೊಟ್ಯಾಶ್ ಮಾತ್ರ ಯಾವುದೇ ಗೊಬ್ಬರ ಹಾಕಲಿ ಪೊಟ್ಯಾಶ್ ಇಲ್ದನ ಹಾಕಲ್ಲ.
ದಿನ ಎತ್ತಿದ್ರೆ ಕೈ ಇರ್ಬೇಕು.
ಇರೋದು ಇರೋದು ದಿನ ಇರೋದು ಕೈ ಅಂದ್ರೇನು, ಈ ಸಂತಿ ನೀನು ಸಂತಿ ಇರ್ತಾವಲ್ಲ, ಆ ಸಂತಿ ಬೆಳಗ್ಗೆ ಬಂದು 8 10 11 ಮಟ್ಟ ಹರಿದು ಮಗನ ನಾನು ಕಲ್ತು ಹರಿದು ಇಟ್ಬಿಡ್ತೀವಿ.
ಹ್ಞೂ ಹ್ಞೂ
ಆಳುಗಳು ಹಚ್ಚಕ್ಕೆ ಹೋಗಲ್ಲ. ಇವತ್ತಿಟ್ಟು ಗೊಬ್ಬರ ಹಾಕೋದೈತೆ ಅಲ್ಲಿ, ಅದಕ್ಕೆ ನೀವು ಹರ್ದು ಕೊಟ್ಟು 1 ಎಕರೆ ಗೊಬ್ಬರ ಹಾಕೋದೈತೆ ಮೆಕ್ಕೆಜೋಳ, ಅದಕ್ಕೆ ಬರ್ರಿ ಅಂತ ಕರ್ಕೊಂಬಂದೀನಿ ಅವ್ರನ್ನ.
ಹ್ಞೂ ಹ್ಞೂ ಇದು ಪ್ರಮುಖ ರೋಗ ನಮ್ಗೆ ಒಟ್ಟ ಹೇಳೇ ಇಲ್ಲ ನಿಮಗೆ.
ಇಲ್ಲಕ್ಕೆ ಕಂಪ್ಲೇಂಟ್ ತಂದೆ ಮಕ್ಕಳನ್ನ. ಇದು ಪ್ರಮುಖ ರೋಗ ಅಂದ್ರೆ ಇದಕ್ಕೆ ಬರೋದು ಈಗ ಒಂದು ನೆತ್ತಿ ಹುಳುಕ್ ಬರ್ತೈತೆ. ಅದು ಎಲ್ಲೈತೆ ಅಂದ್ರೆ ತೋರಿಸ್ತೀನಿ ಅವನ್ನ.
ಒಂದು ರೀ ನೆತ್ತಿ ಹೋಗ್ರಿ,
ನೆತ್ತಿ ಹುಳ್ಕ ಬಿಟ್ಟು ಇಲ್ಲಿ ಕಾಯಿ ಕೊರಕ ಒಂದ ಇಲ್ಲಿ ಐತೆ ನೋಡಿ, ಇದು ಬರ್ತದೆ.
ಕಾಯಿ ಕೊರಕ್ರಿ. ಹಾಂ ಹಾಂ ಹಾಂ
ಇದ್ರೊಳಗೆ ಅಲ್ಲಿ ಅಲ್ಲಿ ಹುಳ ಇರ್ತೈತೆ. ಅದು ಇಂಥವು ಬಂದಾಗ ನಾವು ಕಟ್ ಮಾಡಾಕದು ಅದಕ್ಕೆ ತಕ್ಕಂಥ ಕೊರಜಿನ್ ಆತು,
ಹಾಂ ಹಾಂ ಹಾಂ
ಕೊರಜಿನ್ ಆತು. ಇಲ್ಲಿ ಟ್ರಸ್ಸರ್ ಅಂತ ಬರ್ತದೆ, ಭಾಳ ದುಬಾರಿ ಅದು.
ಹಾಂ
ಒಂದು ಇಷ್ಟು ಹೊಲಕ್ಕೆ ಒಂದು 2000 ರೂಪಾಯಿ ಔಷಧ ಕಿಮ್ಮತ್ತು ಬೇಕದು. 10 ಟಾಕಿಗೆ 2000 ಅದು, 2000 ದುಬಾರಿ ಅದು ಒಂದು.
ಓ, 10 ಟಾಕಿಗೆ 2000.
ಇದು ಈಗ ಭಾಳ ನಿಯಂತ್ರಣ ಆಲಿಕ್ರೆ ಹೊಡಿತೀವಿ ಅದನ್ನು, ಇಲ್ಲಕ್ರೆ ಅದಕ್ಕಿಂತ ಲೋ ಕ್ವಾಲಿಟಿ ಅದಾವೆ.
ಹಾಂ
700 ರೂಪಾಯಿಗೆ 600 ML ಐತೆ ಅದು.
ಹಾಂ ಹಾಂ
ಕೋರಾಜಿನ್ ಅಲಂಟ ಅಂತ ಸಿಗುತ್ತೆ, ಅಲಂಟ ಅದನ್ನು ಹೊಡಿತೀವಿ. ಅದು ಹೊಡ್ದ್ಬಿಟ್ಟು ನಾವು ಕಾಯಿ ಕೊರ್ಕ ಮೇಂಟೈನ್ ಮಾಡಿಬಿಟ್ರೆ ಸಾಕು, ಇದಕ್ಕೇನಿಲ್ಲ ರೋಗ.
ಹ್ಞೂ ಏನಿಲ್ಲ.
ಕಾಯಿ ಕೊರ್ಕ ಸತ್ತು ಖಲಾಸ್.
ಹ್ಞೂ ಹೊಲ ಸ್ವಲ್ಪ ಶಕ್ತಿ ಕೊಡಬೇಕು,
ಶಕ್ತಿ ಕೊಡಿಸ್ಬೇಕು. ಒಂದು ಕಾಯಿ ಕಾಯಿ ಕೊರಕ ಆಗಲ್ಲ ಅಂತ ಔಷಧ ಹೊಡಿಬೇಕು, ಅಷ್ಟೇ ಕೆಲಸ.
ನೋಡ್ಕೊಬೇಕು. ನೋಡಿ ಸ್ನೇಹಿತರೆ, ಇವತ್ತು ಹಿರಿಯರು ಇವರು ಸುಮಾರು 30-45 ವರ್ಷದಿಂದ ಎಕ್ಸ್ಪೀರಿಯನ್ಸ್. ಇವರು ಬದನೇನ 10 ಸಾಲು ಮಾಡ್ಯಾರ. 10 ಸಾಲಕ್ಕೆ ಒಂದು ಸಾಲಿಗೆ 10,000, ಸುಮಾರು 1 ಲಕ್ಷವರೆಗೆ ಆದಾಯ ಸಿಗುತ್ತೆ ಅಂತಾರೆ. ಅದು ಆದಾಯ ಸಿಗುತ್ತೆ ಅಂದ್ರೆ ಎಷ್ಟು ಎಫರ್ಟ್ ಐತೆ ಅವರು ಸಾಲಿನ ಸಾಲ.
ಏ ಅಷ್ಟು ಆದಾಯ ಬರ್ಲಿಕ್ಕೆ ನಾವು ಬಿಡಂಗೇ ಇಲ್ಲ. ಹಠವಾದಿಗಳು ನಾವು, ಚಾಲೆಂಜ್ ಚಾಲೆಂಜ್.
ಮನೆಯವರು 3ರಿಂದ 4 ಜನ ಈ ಇದರಲ್ಲಿ ಅವ್ರ ಕೈ. ಆಮೇಲೆ ಅವರೆಲ್ಲ ಏನೇ ಬರಲಿ ತಾವೇ ಸ್ವತಃ ನಿರ್ವಹಣೆ. ಅಂದ್ರೆ ರೋಗ ಬರಲಿ, ಕಳೆ ಬರಲಿ, ಏನೇ ಬಂದರೂ ಅವ್ರು ಸ್ವತಃ ಅಷ್ಟು ಎಕ್ಸ್ಪೀರಿಯನ್ಸ್ ಅವ್ರಿಗೆ. ಇದನ್ನೇ ಹೊಡೆದ್ರೆ ಈ ಥರ ಕಂಟ್ರೋಲ್ ಆಗುತ್ತೆ, ಯಾವುದು ಕಂಟ್ರೋಲ್ ಆಗಲ್ಲ, ನಮ್ಮ ಕೊರೋಜನ್ ಕಂಟ್ರೋಲ್ ಟ್ರಸ್ಸರ್ ಕೊಡೋಣ ಹಿಂಗೆ.
ಹ್ಞೂ ಹ್ಞೂ ಔಷಧ ಮತ್ತು ಮಾಡ್ಕೊಂತ ಬಂದುಬಿಟ್ವಿ, ಅನುಭವ ಇರ್ತಾವೆ. ಅದು ನಮ್ಮ ಬೇರೆ ಬರ್ದಿಟ್ಟು ಬಿಟ್ಟಿರ್ತೀನಿ
ಡಾಕ್ಟ್ರ್ ಅವರೇ ಡಾಕ್ಟ್ರ್ ಆಗ್ಬಿಟ್ರೆ
ಅಂತಾನಲ್ಲ. ಬಟ್ ಆ್ಯಕ್ಟಿವಿಟಿಕ್ಕಾಗಿ ಕೆಲಸ ಮಾಡ್ಬೇಕು ಇದ್ರಾಗ ಅಷ್ಟೆ. ಕಾಯಿಪಲ್ಯ ಅಂದ್ರೆ ಆ್ಯಕ್ಟಿವಿಟಿಗೆ ಮಾಡ್ಬೇಕು.
ಹಿರಿಯರ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.